ಸುಮ್ಮನೆ ನಿಧಾನಕ್ಕೆ ಮಾತಾಡಿ ಕೇಳ್ಕೊಂಡು ನೀವು ಕೇಳಕ್ಕೆ.
ರಕ್ಷಣೆ ಯಾರ ಹೊಣೆ? ನಮ್ಮ ಹೊಣೆ, ನಮ್ಮ ಹೊಣೆ. ದೇಶದ ರಕ್ಷಣೆ ಯಾರ ಹೊಣೆ? ನಮ್ಮ ಹೊಣೆ, ನಮ್ಮ ಹೊಣೆ.
27 ವರ್ಷಗಳ ನಂತರ ಇನ್ನು ನಿಮಗೆ ಗೊತ್ತಿರ್ಬೋದು, ನಮ್ಮ ಸುಷ್ಮಾ ಸ್ವರಾಜ್ ಅವರು CM ಇದ್ದಾಗ ಒಂದು ಈರುಳ್ಳಿ ಪ್ಯಾಸ್ ವಿಚಾರವನ್ನು ಇಟ್ಕೊಂಡು ಈರುಳ್ಳಿ ಬೆಲೆ ಹೆಚ್ಚಾಯಿತು ಅಂತೇಳಿ ಆ ಸಂದರ್ಭ ನಾವು ಸರ್ಕಾರವನ್ನು ಕಳ್ಕೊಂಡಿದ್ವಿ. ಆದರೆ 27 ವರ್ಷಗಳ ನಂತರ ಅನಿಸುತ್ತೆ ದೇಶ ಆಳುವಂಥ ನಮ್ಮ ಪಕ್ಷಕ್ಕೆ ಮೂರನೇ ಬಾರಿಗೆ ಗೌರವಂತ ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿಗಳಾಗಿದ್ದಾರೆ. ಇದೊಂದು ರಾಜಧಾನಿ ದೆಹಲಿ ವಿಧಾನಸಭಾ ಅಸೆಂಬ್ಲಿ ಆ ಒಂದು ಕ್ಷೇತ್ರ ನಮ್ಮ ಕೈಗೆ ಬರ್ತಾ ಇಲ್ಲಲ್ಲ ಅನ್ನೋದೊಂದು ಸಹಜವಾಗಿ ಒಂದು ಕೊರತೆ ಇತ್ತು. ಆದರೆ ಈ ಬಾರಿ ಸ್ವತಃ ಆಮ್ ಆದ್ಮಿಯ ಅಗ್ರಗಣ್ಯ ನಾಯಕ ಕೇಜ್ರಿವಾಲ್ ಸೋಲಿಸುವಂಥ ಮುಖಾಂತರ ಮತ್ತು ಅವ್ರು ನಂಬಿದಂಥ ಮಹಾನ್ ನಾಯಕ DCM Sisodia ಅವರು ಕೂಡ ಸೋತಿದ್ದಾರೆ. ಮತ್ತು ಇವತ್ತಿನ ಹಾಲಿ ಮುಖ್ಯಮಂತ್ರಿಗಳು ಅಲ್ಪ ಒಂದು ಎಡ್ಜಲ್ಲಿ ಗೆದ್ದು ಅವರಿಗೆ ಜಯ ಸಿಕ್ಕಿರೋದು ಕೂಡ ನಮ್ಗೆ ಗೊತ್ತಂಥ ವಿಚಾರ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಕೇವಲ ಫ್ರೀ ಬೇಸ್ ಪ್ರೋಗ್ರಾಮ್ಸ್ ಮುಖಾಂತರ ಸರ್ಕಾರ ನಡೆಸ್ಬೋದು, ಜನ ನಾವು ಅದೊಂದು ಚೌಕಟ್ಟಿನಲ್ಲಿ ತೆಗೆದುಕೊಂಡು ಹೋಗ್ಬೋದು ಅನ್ನೋಂಥ ಒಂದು ಚಿಂತನೆ ಏನಿತ್ತು ಅದು ಸುಳ್ಳಾಗಿದೆ. ಮತ್ತು ವಿಶೇಷವಾಗಿ ಕಾಂಗ್ರೆಸ್ 3 ಬಾರಿಯೂ ಕೂಡ 0ಗೆ ಸೀಮಿತವಾಗಿ ಹ್ಯಾಟ್ರಿಕ್ಕನ್ನು ಬಾರಿಸಿದ್ದು ಕೂಡ ಒಂದು ರಾಷ್ಟ್ರೀಯ ಪಕ್ಷ ಇವತ್ತು ನೀವು ಗಮನಿಸ್ತಾ ಇದ್ದೀರಿ. ಹಾಗಾಗಿ ಒಟ್ಟು ಇದರ ಫಲಿತಾಂಶ ಕೇವಲ ಉಚಿತ ಕಾರ್ಯಕ್ರಮಗಳ ಮುಖಾಂತರ ಬೇಕು, ಉಚಿತ ಕಾರ್ಯಕ್ರಮ ಬೇಕು, ನಮ್ಮ ಬಡವರ ಕೈ ಕೊಡಬೇಕು. ಆದರೆ ಅದೊಂದೇ ಯೋಜನೆ ಮುಖಾಂತರ ಮತದಾರರ ಮನಸ್ಸನ್ನು ಗೆಲ್ಬೋದು ಅನ್ನೋದು ಏನಿತ್ತು ಅದು ಸುಳ್ಳಾಗಿದೆ. ಇವತ್ತು ನಮ್ಮ ದೇಶದ ಮತದಾರರು ಅತ್ಯಂತ ಪ್ರಜ್ಞಾವಂತರು. ಇಡೀ ಪ್ರಪಂಚದಲ್ಲೇ ಅತ್ಯಂತ ಪ್ರಜ್ಞಾವಂತ ಮತದಾರರು ನಮ್ಮ ಭಾರತದ, ಅದರಲ್ಲೂ ಕೂಡ ರಾಜಧಾನಿಯಲ್ಲಿರುವಂಥ ದೆಹಲಿಯ ಮತದಾರರು ಅವರು ಉತ್ತರ ಕೊಟ್ಟಿದ್ದಾರೆ. ಒಂದು ಭ್ರಷ್ಟಾಚಾರ, ಗೌರವಾನ್ವಿತ ಕೇಜ್ರಿವಾಲ್ನ ಒಂದು ಹೋರಾಟಕ್ಕೆ ಸಹಜವಾಗಿ ನಮ್ಮ ಪಕ್ಷನೂ ಕೂಡ ನಮ್ಮ ಶಾಸಕರು ಮಾತಾಡ್ತಾ ಹೇಳ್ತಾ ಇದ್ರು ಅಭಿನಂದನೆ ಸಮಾರಂಭದಲ್ಲಿ, ಎಲ್ಲ ಶಕ್ತಿ ತುಂಬದ ಕಾರ್ಯ ಮಾಡಿದ್ರು. ಅದೇ ಅದ್ರಲ್ಲ ಸಹಜವಾಗಿ ಕೇಜ್ರಿವಾಲ್ ಅವರು ಅದರ ಲಾಭವನ್ನು ಪಡ್ಕೊಂಡು ಅವ್ರ ಶಿಷ್ಯನಾಗಿ ಒಂದು ಬದಲಾವಣೆ ತರ್ತೀನಿ ಅಂತ ಅದ್ರ ನೇತೃತ್ವ ವಹಿಸ್ಕೊಂಡ್ರು. ಆದರೆ ಕೇವಲ ಇದು 2 ಬಾರಿ ಮತದಾರರಿಗೆ ಮಣ್ಣೆರಚಿ ಗೆಲ್ಲುವಂಥ ಪ್ರಯತ್ನ 2 ಸತಿ ಸರ್ಕಾರ ರಚನೆ ಆಗಿತ್ತು. ಆದರೆ ಮೂರನೇ ಬಾರಿಗೆ ಅವನ ನಂಬಿಕೆಗೆ ಅನರ್ಹ ಅಂಥೇಳಿ ಇದ್ರ ಮುಖಾಂತರ ಮತದಾರರು ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ಖಲಿಸ್ತಾನ್ ಬೆಂಬಲಿಗರಿಗೆ ಬೆಂಬಲ ಕೊಟ್ಟಿದ್ದ ವಿಚಾರಗಳಿರ್ಬೋದು, ಮತ್ತು ಭ್ರಷ್ಟಾಚಾರ, ಅದು ಎಕ್ಸೈಸ್ ಇರ್ಬೋದು, ರಿಮೈನಿಂಗ್ ವಿಚಾರಗಳಲ್ಲಿರ್ಬೋದು, ಮತ್ತು ಗುಡ್ ಗವರ್ನೆನ್ಸನ್ನು ಕೊಡ್ಲಿಕ್ಕೆ ನಿನ್ನ ಕೈಲಿ ಆಗಲ್ಲ ಅಂಥೇಳಿ ಇದ್ರ ಮುಖಾಂತರ ಒಂದು ಚುನಾವಣೆಯ ಮತದಾರರು, ದೆಹಲಿಯ ಮತದಾರರು BJP ಪರವಾಗಿ ನಿಂತಿದ್ದಾರೆ ಅನ್ನೋಕ್ಕೆ ಅತ್ಯಂತ ಅಭಿಮಾನದ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.